You got my point? ಇಷ್ಟೇ. Could have, couldn't have ಅಥವಾ could not have, could not have, couldn't have. ಇದು ಮೂರರಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಕರೆಕ್ಟಾಗಿ ಹೋಗೋದಾಗಿತ್ತು ಅಂದರೆ ಹೋಗೋ ಸಾಧ್ಯತೆ ಇತ್ತು ಅಲ್ಲ, ನನಗೆ ಹೋಗ್ಲಿಕ್ಕೆ ಆಗ್ತಿತ್ತು, ನನ್ನ ಕೈಲಿ ಆಗ್ತಿತ್ತು ಹೋಗಲಿಕ್ಕೆ, ಆದರೂ ನಾನು ಹೋಗಿಲ್ಲ, ಅದಕ್ಕೆ ಮಾತ್ರ ನಾವು ಯೂಸ್ ಮಾಡಿ. ನನ್ನ ಕೈಲಿ ಹೋಗೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ, I couldn't have gone there, I couldn't have told you. See, I couldn't have called you, I couldn't have gone there, I couldn't have given you, I couldn't have told you, I couldn't have helped you. ನನಗೆ ನಿನಗೆ ಹೆಲ್ಪ್ ಮಾಡೋಕೆ ಆಗ್ತಿರ್ಲಿಲ್ಲ, ನಿನ್ನ ಹತ್ರ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ, ನಾನು ಅಲ್ಲಿ ನಿನಗೆ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ, ನನಗೆ ಕೊಡೋಕ್ಕೆ ನನಗೆ ಸಾಧ್ಯ ಆಗ್ತಿರ್ಲಿಲ್ಲ, ಅದಕ್ಕೆ ನಾನು ಕೊಟ್ಟಿಲ್ಲ. Couldn't have told, said. So positive modal verb ಹೆಂಗೆ ಹೇಳೋದು ಅಂತ ಗೊತ್ತಾಯಿತು. Past modal verb, I could have gone, I could have told, I could have told you, I could have taken that, I could have given you, I could have broken that, I could have been there, I could have any verb, I could have slept, I could have come over there, right? ಈಗ ಅದನ್ನು ನೆಗೆಟಿವ್ ಹೇಳೋದಾದರೆ, ಇಲ್ಲ ನನಗೆ ಹೋಗಲು ಸಾಧ್ಯ ಆಗ್ತಾ ಇರಲಿಲ್ಲ, I could not have gone, ನನಗೆ ಹೋಗೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಅಲ್ಲಿಗೆ. Could not ಹ್ಯಾವ್ನ couldn't have, couldn't have, I couldn't have, I couldn't have ಅಂತಲೂ ಹೇಳ್ಬೋದು. ಇಲ್ಲಿ ಹ್ಯಾವ್ ಅನ್ನೋದನ್ನು ತೆಗೆದು ನೀವು ಇಲ್ಲಿ ಅಪೋಸ್ಟ್ರಫಿ ಎಸ್ಸು ಹಾಕ್ಬೋದು, ಲೈಕ್ ಇನ್ನೂ ಶಾರ್ಟಾಗಿ ಹೇಳೋಕ್ಕೆ I couldn't have, I couldn't have, I couldn't have. Okay.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ. So I could not have gone ಅಷ್ಟೇ. I could not have gone, ನನಗೆ ಹೋಗೋಕ್ಕೆ ಆಗ್ತಿರಲಿಲ್ಲ. I could not have gone to the party because I was sick. ನನಗೆ ಪಾರ್ಟಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ because ನನಗೆ ಹುಷಾರಿರಲಿಲ್ಲ. Okay, I could not have called you, I could not have called you because I was sick. ನಿನಗೆ ಕಾಲ್ ಮಾಡೋಕ್ಕೆ ನನಗೆ ಆಗ್ತಿರ್ಲಿಲ್ಲ, ಯಾಕೆಂದರೆ ಅಷ್ಟೊಂದು ನನಗೆ ಹುಷಾರಿರಲಿಲ್ಲ. ಓಕೆ, Okay, she couldn't have known about the surprise. She couldn't have known about the surprise. She couldn't have known. No, ನೋದು V3 form ಇದು. Know, knew, known. She couldn't have known. ಅವಳಿಗೆ ಗೊತ್ತಿರಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಥವಾ ಅವಳಿಗೆ ಗೊತ್ತಿರಲಿಕ್ಕೆ ಸಾಧ್ಯ ಇರಲಿಲ್ಲ ಅನ್ನೋ ಮೀನಿಂಗ್ ಬರ್ತೀನಿ. ನೋ ಬಂದಾಗ ಅವಳು ಸರ್ಪ್ರೈಸ್ ಬಗ್ಗೆ ತಿಳಿಯಲು ಸಾಧ್ಯವಾಗ್ತಿರ್ಲಿಲ್ಲ ಅವಳಿಗೆ. ಆ ಒಂದು ಪಾಸಿಬಿಲಿಟಿ ಇರಲಿಲ್ಲ ಅಲ್ಲಿ, ಅವಳಿಗೆ ಅದು ಗೊತ್ತಿರಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ ಅರ್ಥ. ಓಕೆ, ಸೊ ನೋನ್ ಬಂದಾಗ ಸ್ವಲ್ಪ ಚೇಂಜ್ ಆಗುತ್ತೆ ಸ್ಟ್ರಕ್ಚರ್. ಓಕೆ, ನಾವು we couldn't have finished. We couldn't have finished. ನಮ್ಮ ಕೈಲಿ ಅದು ಮುಗಿಸೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ನಾವು ಒಂದೇ ದಿನದಲ್ಲಿ ಕೆಲಸವನ್ನು ಮುಗಿಸಲು ಸಾಧ್ಯವಾಗ್ತಿರ್ಲಿಲ್ಲ. We couldn't have finished the work in one day. Got it? ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ, ರೈಟ್? ಸೊ ಕುಡ್ಡನ್ನ ಯೂಸ್ ಮಾಡ್ತಾ ಇದ್ವಿ. ಕುಡ್ಡಲ್ಲಿ ನಾವು negative couldn't have. Couldn't have ನೀವು ಯೂಸ್ ಮಾಡಲೇಬೇಕು. ತುಂಬ ಜನ ಹ್ಯಾವ್ ಬಿಟ್ಬಿಡ್ತೀರಾ. Like I could not gone, ಅಥವಾ ನೀವು have use ಮಾಡಿದ್ರು I could not have go ಅಲ್ಲ, I could not have went ಅಂತ ಹೇಳೋದು. I could not have gone, I could not have, third V3 use ಮಾಡಬೇಕು. ಓಕೆ, ಸೊ ಇನ್ನೊಂದು ಎಕ್ಸಾಂಪಲ್ ನೋಡೋಣ ಕುಡ್ ನಾಟ್ಗೆನೆ. He couldn't have done. So do, did, done. Do, did, done. He couldn't have done that. He couldn't have done that. ಅವನದನ್ನು ಮಾಡೋಕ್ಕೆ, ಅವನಿಗೆ ಅದು ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. He couldn't have done it without your help. ನಿನ್ನ ಸಹಾಯ ಇಲ್ಲದೇ ಅವನಿಗೆ ಅದು ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. Okay, so he couldn't have done. ಅರ್ಥ ಆಯ್ತಲ್ಲ? So could have, couldn't have, negative ಗೊತ್ತಾಯ್ತಲ್ಲ? ಇದೇ ಥರ ನಾವು should have, shouldn't have, would have, wouldn't have. Very simple. ಇದನ್ನು ಅರ್ಥ ಮಾಡ್ಕೊಬಿಟ್ರೆ ನಿಮ್ಮ ಇಂಗ್ಲೀಷು ಒಂದು ಲೆವೆಲಿಗಿರುತ್ತೆ, ಫ್ಲೂಯೆನ್ಸಿ ಬರುತ್ತೆ ಬೇಗ. ಓಕೆ, ಸೊ ಇಲ್ಲೇ ನೋಡಿ, ಇದನ್ನು ನಾವು ಹೆಂಗೆ ಹೆಂಗೆ ಯೂಸ್ ಮಾಡಿದ್ವಿ. ಈಗ ಶುಡ್ನ ಬರೀ ಶುಡ್, ಕುಡ್ಡನ್ನ ಬರೀ ಕುಡ್ಡನ್ನು ಯೂಸ್ ಮಾಡ್ತೀವಿ. ಓಕೆ, ಕುಡ್ಡನ್ನು ಯಾವ ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅಂತ ಗೊತ್ತಾಯ್ತು ನಿಮಗೆ, ರೈಟ್? ಕುಡ್ಡನ್ನು ನಾವು ಪಾಸ್ಟಲ್ಲಿ ಯೂಸ್ ಮಾಡ್ತೀವಿ. ಲೈಕ್ ಪಾಸ್ಟಲ್ಲಿ ಎಲ್ಲಿ ಯೂಸ್ ಮಾಡ್ತೀವಿ? ಪಾಸ್ಟಲ್ಲಿ ನಮ್ಮ ಕೈಲಿ ಆಗುತ್ತಾ ಇದ್ದದ್ದು. I could climb the trees, I could swim, I could run faster, I could write faster, I could do homework within no time, something like that. ನನಗೆ ಅದು ಮಾಡೋಕ್ಕಾಗ್ತಾಯಿತ್ತು, ನನಗೆ ಇದು ಮಾಡೋಕ್ಕಾಗ್ತಾಯಿತ್ತು, ನನಗೆ ಅದಾಗ್ತಿತ್ತು, ಇದಾಗ್ತಿತ್ತು ನನ್ನ ಕೈಲಿ. I could, I could, I could. Okay, ಮತ್ತು ಕುಡನ್ನು ನಾವು ಪ್ರೆಸೆಂಟಲ್ಲಿ ಮತ್ತು ಫ್ಯೂಚರಲ್ಲಿ ಯೂಸ್ ಮಾಡೋದಾದರೆ ಈ request, could you please give me a glass of water, could you please open the door, could you please call me later, could you please call me later because right now I am busy. ಅಥವಾ could I help you, request or offers. If you are offering something, could I help you with that bag because it's too heavy, you can't carry that, could I help you, or should I help you, would I help you, can I help you, right? So ಇವೆಲ್ಲ ಎಲ್ಲೆಲ್ಲಿ ಯೂಸ್ ಮಾಡ್ತೀನಿ ಅಂತ ಗೊತ್ತಾಯ್ತು. ನಾವು will see how to use it in the past. ಈಗ ಕುಡ್ ಆಯಿತು, ಕುಡಂಟ್ ಆಯಿತು.
Next ಯಾವುದು? ಶುಡ್ ತಗೊಳ್ಳೋಣ. Okay, there are lot of examples, ಇದೆಲ್ಲ ನೀವೇ ಪ್ರಾಕ್ಟೀಸ್ ಮಾಡಬೇಕು. Right, should have, should have. See, ಇಲ್ಲಿ ಹ್ಯಾವ್ ಬರೀ should have ಅಂತ ಬಳಸಿ ನಾವು ಮುಂದೆ ಏನು ಬಳಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಉದಾಹರಣೆಗೆ ನಾವು ವರ್ಬನ್ನ ಬಳಸಿದ್ರೆ, V3 ಬಳಸಿದ್ರೆ ಅದ್ರ ಮೀನಿಂಗ್ ಚೇಂಜ್ ಆಗುತ್ತೆ. ಉದಾಹರಣೆಗೆ you should have that, you should have that, or you should have some patience, you should have some patience. ಇಲ್ಲಿ have is not a helping verb, it's a main verb. You should have some patience, ನಿನಗೆ ಸ್ವಲ್ಪ ತಾಳ್ಮೆ ಇರಬೇಕು. You should have some patience. ಅಲ್ಲಿ ಹ್ಯಾವ್, ಆ ಹ್ಯಾವ್ಗೂ ಈ ಹ್ಯಾವ್ಗೂ ವ್ಯತ್ಯಾಸ ಇದೆ, ಇದರಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಬಟ್ ಅಲ್ಲಿ could have ಬರಲ್ಲ, should have ಬರುತ್ತೆ ಅಷ್ಟೇ. Okay, right. So you should have studied, you should have studied. ನೀನು okay, so you should have studied ಅಂದ್ರೆ ಏನು? ಶುಡ್ ಬೇಕು, ಇಲ್ಲೆಲ್ಲೇ ಬೇಕು ಕಾಣ್ತಾ ಇದೆಯಲ್ವ ನಿಮಗೆ? ಬೇಕು, ಬೇಕು ಪ್ಲಸ್ ಇತ್ತು, ಬೇಕಿತ್ತು ಆಗಿದೆ, right? Should have studied. So should ಅಂದರೆ ಬೇಕು, ಹ್ಯಾವ್ ಅಂದರೆ ಇತ್ತು, ಅಂದರೆ ಇತ್ತು ಅಲ್ಲ, ಅಲ್ಲಿ ಅದನ್ನು ಕನೆಕ್ಟ್ ಮಾಡೋದಕ್ಕೆ ಹಾಗೆ ಬೇಕು ಇತ್ತು, ಸ್ಟಡೀಡ್ ಓದು. ಓಕೆ, ಸೊ should meaning ಬೇಕು, ಇದು ನಮಗೆ ಗೊತ್ತು, ಬೇಕು. ಹ್ಯಾವ್ ಇಲ್ಲಿ ಯಾಕೆ ಬಂದಿದೆ ಅಂತ ಹೇಳಿದ್ರೆ ಪಾಸ್ಟನ್ನು ರೆಪ್ರೆಸೆಂಟ್ ಮಾಡೋಕ್ಕೆ ಹ್ಯಾವ್ ಇತ್ತು. ಆಮೇಲೆ ಮೈನ್ ವರ್ಬ್ ಏನು? ಸ್ಟಡಿ, ಓದು. ಸ್ಟಡಿ ಅಂದರೆ ರೀಡ್, ಓದು ಅಂದರೆ ರೀಡ್ ಅಂತ ಅನ್ಕೋಬೇಡಿ. ಸ್ಟಡಿ ಅಂದರೆ ಅಧ್ಯಯನ ಮಾಡುವುದಕ್ಕೆ ಸ್ಟಡಿ. ರೀಡ್ ಅಂದರೆ ಜಸ್ಟ್ ಸುಮ್ಮನೆ ಓದೋದು. ಹಾಂ, ಈ ಸೆಂಟೆನ್ಸ್ ಓದು ಅಂತ ಹೇಳಿದ್ರೆ ಅವಳು ಮುಂಚೆ ಸಹಾಯ ಇದು ಓದೋದು. ಅಧ್ಯಯನ ಮಾಡೋದೇನು, ಇದರ ಅರ್ಥ ಏನು, ಇದು ಎಲ್ಲಿ ಯೂಸ್ ಮಾಡ್ತೀವಿ, ಇದು ಏನಿದು, ಇದು ಯಾವ ಲ್ಯಾಂಗ್ವೇಜು, ಇದು ಅಧ್ಯಯನ. This is studying something. ಓದೋದೇನು? Just reading. ಕನ್ನಡದಲ್ಲಿ ನಾವು ಅದನ್ನು ಕಾಮನ್ ಆಗಿ ಯೂಸ್ ಮಾಡಿ ಅಧ್ಯಯನ ಮಾಡುವುದು ಅಂತ ಯಾರು ಹೇಳೋದಿಲ್ಲ, ವ್ಯಾಸಂಗ ಅಧ್ಯಯನ ಏನು ಹೇಳೋದಿಲ್ಲ, ರೈಟ್? ಸ್ಟಡಿ ಅಂದರೆ ಇಲ್ಲಿ ಓದು, ರೈಟ್? ಸೊ should ಬೇಕು, ಹ್ಯಾವ್ ಇತ್ತು, ಸ್ಟಡಿ ಓದು. ಇದು ನಮ್ಮ ಕರೆಕ್ಟಾಗಿ ನಾವು ಕನ್ನಡದಲ್ಲಿ ಕನೆಕ್ಟ್ ಮಾಡಿದ್ರೆ ಓದಬೇಕಿತ್ತು, ಓದಬೇಕಿತ್ತು ಅಥವಾ ಓದಬೇಕಾಗಿತ್ತು. ಬೇಕಿತ್ತು ಬೇಕಾಗಿತ್ತು ಬಂದರೆ ನೀವು should use ಮಾಡಬೇಕು. So should. Okay, so I should have studied. ಕಡಿಮೆ ಮಾರ್ಕ್ಸ್ ಬಂದಿದೆ, ನಾನು ಚೆನ್ನಾಗಿ ಓದಬೇಕಾಗಿತ್ತು ಅಥವಾ ನಾನು ಚೆನ್ನಾಗಿ ಓದಬೇಕಿತ್ತು. I should have studied well, I should have studied well. Okay, she should have asked. ಇದು ಬೇಡ, ಜಸ್ಟ್ ಇಲ್ಲಿಗೆ ಮಾತ್ರ ಇದು ಮಾಡಿ. She should have asked, ಅವಳು ಬರೀ ಇಷ್ಟೇ ಕೇಳೋಣ. She should have asked, ಅವಳು ಕೇಳಬೇಕಾಗಿತ್ತು ಅಥವಾ ಅವಳು ಕೇಳಬೇಕಿತ್ತು, ಅವಳು ಕೇಳಬೇಕು. She should have asked. Okay, they should have called you. They should have called you. ಅವರು ನಿನಗೆ ಕಾಲ್ ಮಾಡಬೇಕಾಗಿತ್ತು. They should have called you. They should have called you. ಅರ್ಥ ಆಯ್ತಲ್ವಾ? So they should have called you. ಇಲ್ಲಿ ಶುಡ್ ಇದೆ, ಇಲ್ಲಿ ಹ್ಯಾವ್ ಇದೆ, ಇಲ್ಲಿ ಕಾಲ್ಡ್ ಇದೆ. ಸೊ ಕಾಲ್ಡ್ ಇಡಿ ಇದೆ. ಕಾಲ್, ಕಾಲ್, ಕಾಲ್ಡ್, ಕಾಲ್ಡ್, ಇದೇ third form. Call, call, called. Speak, spoke, spoken. Ask, asked, asked. Study, studied, studied. So ಇಲ್ಲಿ V3. So ಇದು ನಿಮಗೆ ಆ ಥರ ಈಗ ನಿಮಗೆ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ ಬೇಕು ಅಂತ ಹೇಳಿದ್ರೆ MV modal verb plus have plus V3. Modal verb have plus V3. Have ಅಂದ್ರೇನು? ಇಲ್ಲಿ ಆಕ್ಸಿಲರಿ ವರ್ಬ್, ಹೆಲ್ಪಿಂಗ್ ವರ್ಬ್ ಅಂತ ತೊಗೋಬೋದು. Have done. ಯಾವಾಗಲೂ ನಾವು ಇಂಗ್ಲೀಷಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ, V3ನ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅದನ್ನು ಹ್ಯಾವ್ ಮತ್ತು ಹ್ಯಾಸ್ ಸೇರಿಸಿ ನಾವು ಯೂಸ್ ಮಾಡಬೇಕು. ಉದಾಹರಣೆಗೆ have done, has done, ಈ ಥರ ಪ್ರಾಕ್ಟೀಸ್ ಮಾಡಬೇಕೇ ಹೊರತು ಬರೀ ಡನ್ನನ್ನು ಮಾತ್ರ ಪ್ರಾಕ್ಟೀಸ್ ಮಾಡೋದಲ್ಲ. Okay, so have done, has done, have told, has told, okay, has given, have given or had given, ಅದು ಮುಂದೆ ಬರುತ್ತೆ ನಿಮಗೆ. Have, has, had ಮುಂದೆ ಬರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಸೊ ಎಷ್ಟು ಎಕ್ಸಾಂಪಲ್ ಹೇಳಿದೆ ನಾನು? 3 examples. Okay, she should have known. She should have known, ಅವಳಿಗೆ ಗೊತ್ತಿರಬೇಕಾಗಿತ್ತು. You should have known, ನಿನಗೆ ಗೊತ್ತಿರಬೇಕಾಗಿತ್ತು. They should have known, ಅವ್ರಿಗೆ ಗೊತ್ತಿರಬೇಕು. ಇಲ್ಲಿ ನೋಡಿ, I, you, we, they, he, she, it ಎಲ್ಲ ಸಬ್ಜೆಕ್ಟಿಗೂ ಇದು ಅನ್ವಯ ಆಗುತ್ತೆ. ಆಸ್ you know, ಅದು ಮಾಡೆಲ್ ವರ್ಬಲ್ಲು ಹಾಗೆ, it's same as modal verbs. So you are not changing the form of the modal verb. ಕುಡ್ಗೆ cans, ಕುಡ್ಸ್, cans, S ಹಾಕಲ್ಲ, ರೈಟ್? ಸೊ ಸಿಂಪಲ್ ಪ್ರೆಸೆಂಟ್ ಅಲ್ಲ ಅದು, because right. So I could, you could, we could, they could, she could, it could, it could ಅದನ್ನು ಯೂಸ್ ಮಾಡ್ಬೋದು. ಅರ್ಥ ಆಯ್ತಲ್ವಾ? ಸೊ ಇಲ್ಲಿ ನಾನು ಜಸ್ಟ್ ನಿಮಗೆ ಐ ಅಂತಲೇ ಹಾಕಿದ್ದೀನಿ ಎಲ್ಲ ಕಡೆ, ಕೆಲವು ಕಡೆ I, you, we, they, he, she, it ಎಲ್ಲದೂ ಇದೆ, ಏನೋ ಅದೆಲ್ಲದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿರಿ. ಓಕೆ.